ಹರೇ ಶ್ರೀನಿವಾಸ. ಸ್ನೇಹಿತರೆ, ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ನಿನ್ನೆಯ ದಿವಸ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಂಡಿದ್ದೀರಾ. ಅಷ್ಟೇ ಭಕ್ತಿಯಿಂದ ನಾಳೆಯ ದಿವಸ ಭಾನುವಾರ ವರಮಹಾಲಕ್ಷ್ಮಿಯನ್ನು ಕಳಸವನ್ನು ಕದಲಿಸಬೇಕಾಗತ್ತೆ. ಹಾಗಾಗಿ ಬೆಳಗ್ಗೆ ನಾಲ್ಕೂವರೆಯಿಂದ ಐದು ಗಂಟೆ ತನಕ ಸಮಯ ಇದೆ, ಮತ್ತು ಆರು ಗಂಟೆಯಿಂದ ಹನ್ನೊಂದು ಗಂಟೆಯ ತನಕನೂ ಸಮಯ ಇದೆ. ಯಾವಾಗಾದರೂ ನಿಮಗೆ ಯಾವಾಗ ಅನುಕೂಲವಾಗುತ್ತೋ ಆವಾಗ ಕಳಸವನ್ನು ಕದಲಿಸ್ಕೋಬೋದು. ಮೊದಲಿಗೆ ವರಮಹಾಲಕ್ಷ್ಮಿಗೆ ದೀಪಗಳನ್ನು ಹಚ್ಚಿಟ್ಟು ಒಂದು ಆಸನವನ್ನು ಹಾಕ್ಕೊಂಡು ಮುಂದೆ ಕೂತ್ಕೊಳ್ರಿ. ಆದ್ಯ ಪೂರ್ವೋಚರಿತಃ ಶ್ರೀ ವರಮಹಾಲಕ್ಷ್ಮಿ ಪುನಃ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಪುನಃ ಪೂಜೆಯನ್ನು ಮಾಡ್ಕೋಬೇಕು. ಒಂದು ಉದ್ದರಣೆ ನೀರನ್ನು ತಗೊಂಡು ಪಾದಯೋಹೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಹೋ ಅರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಮೂರು ಉದ್ದರಣೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಟ್ಟು ಅರಿಶಿನವನ್ನು ಏರಿಸಬೇಕು. ಹರಿದ್ರ ಕುಂಕುಮ ಚೂರ್ಣಂ ಸಮರ್ಪಯಾಮಿ ಅಂತ ಹೇಳಿ ಅರಿಶಿನ ಕುಂಕುಮವನ್ನು ಏರಿಸಬೇಕು. ದೂರದಿಂದ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಹೂವನ್ನು ಏರಿಸಬೇಕು, ಮತ್ತು ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು, ಧೂಪವನ್ನು ಮಾಡಬೇಕು. ಆಮೇಲೆ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಹಾಲು, ಸಕ್ಕರೆ, ಹಣ್ಣು, ಕಾಯಿ ಅಥವಾ ಅಡುಗೆ ಮಾಡಿ ಅನ್ನ, ಪಾಯಸ, ಚಿತ್ರಾನ್ನ ನೈವೇದ್ಯವನ್ನು ಮಾಡ್ಬೋದು. ಏನು ಸಾಧ್ಯವಾಗುತ್ತೋ ಅದನ್ನು ನೈವೇದ್ಯ ಮಾಡಿ, ಹಾಲು ಸಕ್ಕರೆ ಸಹ ನೈವೇದ್ಯ ಮಾಡ್ಬೋದು ಸ್ನೇಹಿತರೆ. ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಬೇಕು. ನಂತರ ಎಲ್ಲಿ ಅಕ್ಷತೆ ಕಾಳನ್ನು ಹಿಡ್ಕೊಂಡು ಭಕ್ತಿಯಿಂದ ವರಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಬೇಕು. ತಾಯಿ, ನನ್ನ ಶಕ್ತಿಯ ಅನುಸಾರವಾಗಿ ಭಕ್ತಿಯಿಂದ ನಿನ್ನನ್ನು ಪೂಜೆಯನ್ನು ಮಾಡಿದ್ದೀನಿ. ಪೂಜೆಯಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ನನ್ನನ್ನು ಕ್ಷಮೆ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಇಷ್ಟಾರ್ಥಗಳನ್ನು ಪೂರೈಸಿ ದೀರ್ಘ ಸೌಮಂಗಲ್ಯತ್ವವನ್ನು ನನಗೆ ದಯಪಾಲಿಸು ತಾಯಿ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ಬೇಡಿಕೊಂಡು ಪ್ರತಿ ವರ್ಷ ನಿನ್ನ ಒಂದು ಸೇವೆ ಮಾಡುವಂಥ, ನಿನ್ನ ಪೂಜೆ ಮಾಡುವಂಥ ಭಾಗ್ಯವನ್ನು ನನಗೆ ಕರುಣಿಸು ತಾಯಿ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಮಂತ್ರಾಕ್ಷತೆಯನ್ನು ಹಾಕಿ ಕದಲಿಸ್ಬೇಕು. ಕಳಸ ಏನು ಇಟ್ಟಿರ್ತೀರಲ್ವ, ಕಳಸವನ್ನು ಬಲಗಡೆ ಅಂದರೆ ನಿಮಗೆ ಎಡಗಡೆ, ದೇವಿಗೆ ಬಲಗಡೆ ತಿರುಗಿಸಿ ಕದಲಿಸ್ಬೇಕು. ತಟ್ಟೆಯನ್ನು ಸಹ ಕದಲಿಸ್ಬೇಕು, ಮಣೆಯನ್ನು ಸಹ ಕದಲಿಸಿ ನೀವು ನಮಸ್ಕಾರವನ್ನು ಮಾಡಬೇಕು. ನಿಧಾನವಾಗಿ ನೀವು ಸಂಜೆ ಅಷ್ಟೊತ್ತಿಗೆ ಎಲ್ಲವನ್ನು ತೆಕ್ಕೋಬೋದು. ಕಳಸದಲ್ಲಿ ಹಾಕಿರ್ತಕ್ಕಂಥ ನೀರನ್ನು ಮನೆಯಲ್ಲಿ ಸಿಂಪಡಿಸ್ಬೋದು, ಮತ್ತು ನೀವು ಸಹ ತೀರ್ಥದ ರೀತಿಯಲ್ಲಿ ತಗೋಬೋದು. ಆಮೇಲೆ ತೆಂಗಿನಕಾಯಿ ಇಟ್ಟಿರ್ತೀರಲ್ವ, ತೆಂಗಿನಕಾಯನ್ನು ಒಡೆದ್ಬಿಟ್ಟು ಸಿಹಿ ಮಾಡಿಕೊಂಡು ತಿನ್ನಬೇಕಾಗುತ್ತೆ ಮನೆಯವರು. ಹೂವು, ಗೆಜ್ಜೆ, ವಸ್ತ್ರ, ನಿರ್ಮಲ್ಯ ಎಲ್ಲನೂ ದೇವರ ನಿರ್ಮಲ್ಯದ ಜೊತೆಗೆ ಸೇರಿಸಿ ಇಡ್ಬೋದು ಅಥವಾ ಗಿಡಗಳಲ್ಲಿ ಹಾಕ್ಬೋದು. ಮತ್ತು ಮಾವಿನ ಸೊಪ್ಪು ಇಟ್ಟಿದ್ದು ಅಷ್ಟೇ ಗಿಡದಲ್ಲಿ ಹಾಕ್ಬೋದು. ಎಲೆಯನ್ನು ಇಟ್ಟಿರೋದು ನೀವೇ ತಾಂಬೂಲವಾಗಿ ಸ್ವೀಕಾರವನ್ನು ಮಾಡಬೇಕು. ಆಮೇಲೆ ಉಡಿ ತುಂಬಿರ್ತೀರಲ್ವ, ಆ ಉಡಿ ಅಕ್ಕಿ ಎಲ್ಲನೂ ಮನೆಗೆ ಬಳಸ್ಕೋಬೋದು. ಅರಿಶಿನ ಬೇರು, ಅಡಿಕೆ ಏನು ಮಾಡಬೇಕು ಅಂತ ಕೇಳ್ತೀರಾ, ಅದನ್ನೆಲ್ಲ ನೀವೇ ಬಳಸ್ಕೋಬೋದು. ಅಥವಾ ಮಡ್ಲಕ್ಕಿ ಏನು ತುಂಬಿರ್ತೀರಲ್ವ, ಅದನ್ನು ತೊಗೊಂಡು ಹೋಗಿ ಎಲ್ಲಾದರೂ ಲಕ್ಷ್ಮೀ ದೇವಸ್ಥಾನದಲ್ಲಿ ಕೊಟ್ಟು ಬರ್ಬೋದು.
ಇನ್ನು ತಾಂಬೂಲ ಏನಿಟ್ಟಿರ್ತೀರೋ ನೈವೇದ್ಯಕ್ಕೆ ಅದನ್ನೆಲ್ಲ ನೀವೇ ತಿನ್ನಬೇಕು, ಮನೆಯವರೇನೆ. ಡ್ರೈ ಫ್ರೂಟ್ಸು ಏನಿಟ್ಟರೆ ಎಲ್ಲನೂ ನೀವೇ ಸ್ವೀಕಾರವನ್ನು ಮಾಡಬೇಕು. ಆಮೇಲೆ ವರಮಹಾಲಕ್ಷ್ಮಿಯನ್ನು ಅಕ್ಕಿಯ ಮೇಲೆ ಕೂಡಿಸಿರ್ತೀರಲ್ವ, ಆ ಅಕ್ಕಿಯನ್ನು ಸಹ ಅಡಿಗೆಗೆ ಬಳಸ್ಕೋಬೋದು. ಇದಿಷ್ಟು ವರಮಹಾಲಕ್ಷ್ಮಿ ದೇವಿಯ ಕಳಸ ವಿಸರ್ಜನೆಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ವರಮಹಾಲಕ್ಷ್ಮಿಯ ಕಳಸ ವಿಸರ್ಜನೆ ಅಂತ ಹೇಳಬಾರ್ದು, ಕಳಸವನ್ನು ಕದಲಿಸ್ಕೊಳ್ಳೋದು ಅಂತ ಹೇಳಬೇಕು. ಹಾಗಾಗಿ ಕೆಲವೊಬ್ಬರಿಗೆ ಅರ್ಥ ಆಗೋದಿಲ್ಲ ಅಂತ ನಾನು ಆ ರೀತಿ ಹೇಳಿದ್ದೀನಿ ಅಷ್ಟೇ. ಈ ರೀತಿಯಾಗಿ ಕಳಸವನ್ನು ಪುನಃ ಪೂಜೆ ಮಾಡಿ ಕದಲಿಸ್ಕೋಬೇಕಾಗತ್ತೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.